ನಮಸ್ಕಾರ ರೀ. ಇವತ್ತು ನಾವು ಯಾವ್ದು ವಿಡಿಯೋ ಮಾಡಕತ್ತೀವಿ ಅಂದ್ರೆ, ನಾವು ಹಾಗೂ ನಮ್ಮ ಸ್ನೇಹಿತರು ಎಲ್ಲಾರು ಸೇರ್ಕೊಂಡು ಇವತ್ತ ರಾತ್ರಿ, ಇವತ್ತ ಅಮಾಸಿ, ಟೈಮ್ ಈಗ ಹನ್ನೆರಡು ಗಂಟೆ ಆಗೈತಿ. ಎಲ್ಲಾರು ರಾತ್ರಿ ಅಮಾಸಿ ಒಳಗ ಹೊರಗ ದೆವ್ವ ಅಡ್ಡಾಡ್ತಾವು ಹಿಂಗ ಎಲ್ಲಾರು ಹೇಳ್ತಾರ. ಅದು ನಾವು ಒಂದ್ ಒಂದ್ ಸ್ವಲ್ಪ ದಿವ್ಸ ನಂಬಿದ್ವಿ. ಅದು ಈಗ ನಾವು ಈಗ ಇಲ್ಲಿ ಇಲ್ಲೊಂದು ಪ್ರಯೋಗ ಮಾಡಕತ್ತೀವಿ. ಏನಪ್ಪಾ ಅಂದ್ರೆ, ಇಲ್ಲಿ ದೀಪ ಹಚ್ತೀವಿ. ದೀಪ ಹಚ್ಚಿಂದ ಒಂದ್ ದೆವ್ವದ ಒಂದ್ ಮಂತ್ರ ಹೇಳ್ತೀವಿ ನಾವು. ಮಂತ್ರ ಹೇಳಿಂದ ಅದು ಆರುತ್ತೆ ಇಲ್ಲ ನೋಡ್ತೀವಿ ನಾವು, ದೆವ್ವ ಅದಾವ ಇಲ್ಲ ಅಂತೇಳಿ. ನಾವು ವಿಡಿಯೋದಾಗ ಎಲ್ಲಾರು ಹೇಳ್ತಾರ, ಅವ್ರು ಹೇಳ ಹೇಳ್ತಾರ, ನಾವು ಕೇಳೋದ್ ಅಷ್ಟಾಗೈತಿ. ನಾವು ನೋಡ್ತೀವಿ ಅವು ದೆವ್ವ ಅದಾವೇನು ಇಲ್ಲ ಅಂತೇಳಿ ನಾವು ಚೆಕ್ ಮಾಡ್ತೀವಿ. ಈಗ ಅದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ನೋಡ್ರಿ. ಈಗ ಕ್ಯಾಂಡಲ್ ಹಚ್ಚಿ, ಒಂದು ಕ್ಯಾಂಡಲ್ ಹಚ್ಚಿವಿ. ಈಗ ಒಂದು ಮಂತ್ರ ಇದದ, ಮಂತ್ರ ಹೇಳ್ತೀವಿ. ಟೈಮ್ ಈಗ ಬಾಳ ಆಗೈತಿ. ಟೈಮ್ ರಾತ್ರಿ ಹನ್ನೆರಡು ಗಂಟೆ ಆಗೈತಿ. ಹನ್ನೆರಡು ಹನ್ನೆರಡುವರೆ ಆಗೈತಿ ಟೈಮ್.
ಹನ್ನೆರಡುವರೆ ಆಗೈತಿ.
ನಾಲ್ಕ್ ಜನ ಅದೀವಿ ನಾವೀಗ, ರೂಮ್ನಾಗ ಅದೀವಿ. ಹೊರಗಡೆ ಕುಂತ್ ಕೆಟ್ಟ ಇದು ಮಾಡ್ಬೋದಿತ್ತು, ಆದ್ರ ನಾವು ಮಾಡಿಲ್ಲ. ಈಗ ಇಲ್ಲೇ ಕುಂತ್ ಮಾಡಾಕತ್ತೀವಿ. ಐತೆ ಇಲ್ಲ ಅಂತೇಳಿ ನೋಡ್ತೀವಿ. ಇವತ್ತೀಗ ಅಮಾಸೆ ಐತಿ. ಅಮಾಸೆ ದಿವಸ ಒಂದ್ ಮಂತ್ರ ಐತದ, ಮಂತ್ರ ಹೇಳ್ತೀವಿ ನಾವು ಎಲ್ಲಾರು ಕೂಡಿ ಕೆಟ್ಟ. ಅದೊಂದ್ ಮಂತ್ರ ಹೇಳ್ರಿ. ಹಿಂಗ ಕೈ ಮ್ಯಾಗ ಕೈ ಇಡ್ತೀವಿ ನೋಡ್ರಿ. ಈಗ ಈ ತರ ಮಂತ್ರ ಹೇಳ್ತೀವಿ. ಅದೊಂದ್ ಮಂತ್ರ ಐತದ. Mary bloody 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 Mary. ಒಮ್ಮಲೆ ಒಮ್ಮಲೆ ಆರ್ತೋಡ್ರಿ.
ಏನಾಗತ್ತ ಕಾದು ನೋಡೋಣ.
ಎಷ್ಟ್ ನೋಡಕ್ ನೋಡು.
ಐತಪ್ಪ.
ಇಲ್ಲಿ ನೋಡ್ರಿ, ಏನ ಬೆಳಕ್ ಬೆಳಗುತ್ತು ಕ್ಯಾಂಡಲ್ ಮ್ಯಾಗ.
ಅಯ್ಯೋ.
ಅವ್ರ ಸರ್ ಹಚ್ರಿ.
ಹೊರಗ ಎಲ್ಲಾ ನಾಯಿ ಅದನ್ನ ಅಡ್ಡಾಡಕತ್ತಾವು, ಒದರಾಕತೈತಿ ನಾಯಿ ಸೌಂಡ್ ಒಂದ್ ಸ್ವಲ್ಪ.
ನಮಗೂ ಯಾಕ ಅಂಜಿಕ್ ಬರತೈತಿ, ಚಡ್ಡಿ ಕುಲ್ಲ ಆಗತೈತಿ ನಮ್ದು.
ಅಂಜಿಕಿ ಬರಾಕತೈತಿ ನಮಗೂ. ಇನ್ನೊಮ್ಮೆ ಹಚ್ಚಿ ನೋಡ್ತೀವಿ ತಡ್ರಿ, ಇನ್ನೊಮ್ಮೆ ಹಚ್ಚಿ ನೋಡ್ತೀವಿ.
ನವಾಲಿಪ ದೋಸ್ತ, ನವಾಲಿಪ ದೋಸ್ತ.
ಈ ಕರೆನ ದೆವ್ವ ಅದಾವಿಲ್ಲ ಅಂತ ಇನ್ನೊಮ್ಮೆ ಟ್ರೈ ಮಾಡ್ತೀವಿ. ಇನ್ನೊಮ್ಮೆ ಅಂತೀವಿ ನೋಡ್ರಿ ಒಂದ್ ಮಂತ್ರ. Bloody Mary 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 bloody Mary.
ನೋಡ್ರಿ, ಇದೊಂದ್ ಗಿಮಿಕ್ ರೀ. ನಮ್ ದೋಸ್ತನ ಇಲ್ಲಿ ಕುಂತಾನಲ್ರಿ, ಇವನ ಊದಿದ್ದರಿ ಸೈಡ್ ಮ್ಯಾಗ. ನಾವು ಟ್ರೈ ಮಾಡಿದೀವ್ರಿ, ಆ ಎಲ್ಲಾ ಸುಳ್ರಿ ಇದು.
ದೆವ್ವ ಅವು ಏನು ಯಾವ ಇರಂಗಿಲ್ಲ, ಯಾರು ಅಂಜಾಕು ಹೋಗ್ಬೇಡ್ರಿ.
ಹ್ಮ್
ದೆವ್ವ ಎಲ್ಲ ಅದು ಕಟ್ಟುಕತೆ, ನಂಬಿಕೆ ಅದ.
ನಮ್ಮ ನಂಬಿಕೆ ಅದು.
ನಾವ್ ಇಲ್ಲ, ಇಷ್ಟ ಇರ್ತೋಡ್ರಿ, ಏನೇ ಇರ್ಲ ಅದ ಎಲ್ಲ.
ಐತೆ ಅನ್ನೋರ್ಗೆ ಐತಿ, ಇಲ್ಲ ಅನ್ನೋರ್ಗೆ ಇಲ್ಲ.
ಇದನ್ನ ಹಿಂಗ ಒಂದೊಂದ್ ವಿಡಿಯೋದಾಗ ನೀವು ನೋಡಿರ್ತೀರಿ. ಈಗ ಆರ್ತಲ್ಲ ಇದು ಕ್ಯಾಂಡಲ್ ಹೆಂಗ ಆರ್ತಪ್ಪ ಅಂದ್ರ, ನಾವ್ ಹಿಂಗ ಕೈ ಬಡಿಸಿದ್ವಿ ಇಲ್ಲಿ.
ಈ ತರ ಕ್ಯಾಂಡಲ್ ಇಟ್ಟಿದಾಗ ಯಾರೋ ಒಬ್ರು ಈ ತರ ಗಾಳಿಯರ ಬೀಸಿರ್ತಾರ ಅಥವಾ ಫ್ಯಾನ್ ಫ್ಯಾನ್ ಅರ ಹಚ್ಚಿರ್ತಾರ, ಏನೋ ಒಂದ್ ಮಾಡಿರ್ತಾರ.
ಇಲ್ಲ ಬಾಯಿಲೆ ಊದಿರ್ತಾರ ಕುಂತಲ್ಲೇ.
ಅಂದಾಗ ಅದು ದೀಪ ಹರತ್ತ, ಏನು ದೆವ್ವ ಗಿವ್ವ ಅವು ಏನು ಇರಂಗಿಲ್ಲ. ಅಷ್ಟ ನೋಡ್ರಿ, ಎಲ್ಲಾ ನಿಮ್ಮನ್ನ ಅನ್ಸಾಕ್ ಅಂತೇಳಿ ಇದು ಮಾಡಿರ್ತಾರ ಅಷ್ಟ. ಅವ್ರು ಆಮೇಲಿಂದ ರಿಯಲ್ ಆಗಿ ಹೇಳಂಗಿಲ್ಲ ಅವ್ರು ವಿಡಿಯೋ, ನಾವ್ ಹಿಂಗ್ ಹಿಂಗ್ ಮಾಡೀವಿ ಹಿಂಗ್ ಅಂತೇಳಿ ಹಿಂಗ ಹೇಳಂಗಿಲ್ಲ ಅವ್ರು. ನಾವ್ ಹೇಳ್ತೀವಿ ಅದು ಅಷ್ಟ, ಮತ್ತೇನು ಇಲ್ಲ.
Hi friends, bye friends.